ಬಾಗಲಕೋಟೆ ಜಿಲ್ಲೆಯ GuleDgudda ತಾಲೂಕಿನ ಕೊಂಕಣಕೊಪ್ಪ ಗ್ರಾಮದಲ್ಲಿ ನೂರಾರು ವರ್ಷಗಳ ಪರಂಪರೆಯುಳ್ಳ ತಾಯಮ್ಮ ದೇವಿ ಮತ್ತು ದುರ್ಗಾದೇವಿಯ ಉಡಿ ತುಂಬುವ ಜಾತ್ರಾ ಮಹೋತ್ಸವ ಈ ವರ್ಷವೂ ವಿಜೃಂಭಣೆಯಿಂದ ನೆರವೇರುತ್ತಿದೆ. ಏಪ್ರಿಲ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ನಡೆದ ಈ ಜಾತ್ರೆಯಲ್ಲಿ ಗ್ರಾಮದ ಸಕಲ ಭಕ್ತರು, ಹಿರಿಯರು, ಯುವಕರು, ತಾಯಂದಿರು ಭಾಗವಹಿಸಿದ್ದಾರೆ. ಮಂಗಳವಾರ ಮೊದಲನೇ ದಿನ ತಾಯಮ್ಮ ದೇವಿಯು ಐದು ಜನ ಬಾಬುದಾರರ ಮನೆಗೆ ಹಾಗೂ ಊರಿನ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡಿ ಉಡಿ ತುಂಬಿಸಿಕೊಳ್ಳುವಳು. ಇದರ ಬಳಿಕ ದುರ್ಗಾದೇವಿಯ ಉಡಿ ತುಂಬುವ ಕಾರ್ಯಕ್ರಮವು ಭಕ್ತಿಯಿಂದ ನೆರವೇರಿತು. ಬುಧವಾರದಂದು ದೇವಿಯ ಗ್ರಾಮದ ಮನೆಗಳಿಗೆ ಪ್ರವೇಶಿಸಿ ಉಡಿ ತುಂಬುವ ಶಾಸ್ತ್ರದ ಪ್ರಕಾರ ಆಚರಣೆ ನಡೆಯಲಿದೆ. ಶಕ್ತಿದೇವಿಯ ಅನನ್ಯ ಕೃಪೆಯಿಂದ ಗ್ರಾಮದಲ್ಲಿ ಶಾಂತಿ, ಸಮೃದ್ಧಿ ಹಾಗೂ ಭಕ್ತಿಯ ಬೆಳಕು ಹರಡಿದೆ. ಗ್ರಾಮದ ಜನರು ತಾಯಮ್ಮ ದೇವಿಯನ್ನು ಇಷ್ಟಾರ್ಥ ಪೂರೈಸುವ ದೇವಿಯಾಗಿ ಭಕ್ತಿಯಿಂದ ನಂಬಿದ್ದು, ಹಲವಾರು ತಲೆಮಾರುಗಳಿಂದ ಈ ಜಾತ್ರೆಯನ್ನು ಆಚರಿಸುತ್ತಾ ಬಂದಿದ್ದಾರೆ. ಈ ವರ್ಷ ಜಾತ್ರೆಯ ವಿಶೇಷ ಆಕರ್ಷಣೆಯಾಗಿ ಹಾಸ್ಯರಸಮಂಜರಿ ಕಾರ್ಯಕ್ರಮ ಮತ್ತು ಕೊಂಕಣಕೊಪ್ಪ ಪ್ರೊ ಕಬಡ್ಡಿ ಸೀಸನ್ ಒಂದರ ಪಂದ್ಯಾವಳಿಯನ್ನ ಏರ್ಪಡಿಸಲಾಗಿತ್ತು. ಕಬಡ್ಡಿ ಪ್ರೇಮಿಗಳಿಗೆ ಇದು ಭರ್ಜರಿ ಕ್ರೀಡಾ ಮನರಂಜನೆಯಾಗಿತ್ತು. ಶೇಖರಪ್ಪ ಬಡಿಗೇರ್ ಮನೆತನದವರು ತಾಯಮ್ಮ ದೇವಿಯ ಪೂಜೆ ಹಾಗೂ ಹಣಮಂತ ನಡುವಿನ ಮನಿ ಮನೆತನದವರು ದುರ್ಗಾದೇವಿಯ ಪೂಜಾ ಕಾರ್ಯಕ್ರಮಗಳನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದಾರೆ. ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು, ಬಾಬುದಾರರು ಹಾಗೂ ಯುವಕರು ಈ ಜಾತ್ರೆಯನ್ನು ತಮ್ಮ ಸೇವೆಯಿಂದಾಗಿ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Shivanand, Chalukya Times, Bagalkot.